ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೆ ಕವಿತಾ ಅವರ ಜೈಲು ಅವಧಿಯನ್ನ, ಕಸ್ಟಡಿ ಅವಧಿಯನ್ನ ಮತ್ತೆ 14 ದಿನಗಳಿಗೆ ಮುಂದೂಡಲಾಗಿದೆ, ಮುಂದುವರಿಸಲಾಗಿದೆ. 25ನೇ ತಾರೀಕು ತನಕ ಅವರಲ್ಲೇ ಇರಬೇಕಿನ್ ಮೇಲೆ. ಕೆ ಕವಿತಾ ಅವರು ಕೋರ್ಟಿಗೆ ಕೇಳ್ಕೋತಾರೆ ಏನಂತ, ನನ್ನ ಮಗನ ಪರೀಕ್ಷೆ ಇದೆ, ಆತನ ಜೊತೆ ಮಾನಸಿಕವಾಗಿ ದೈಹಿಕವಾಗಿ ನಾನು ಜೊತೆಗೆ ಇರುವುದು ಅನಿವಾರ್ಯವಾಗಿದೆ, ಆದ್ದರಿಂದ ಮಾನವೀಯತೆ ನೆಲೆಯ ಒಬ್ಬ ತಾಯಿಯಾಗಿ ನನ್ನ ಮಗನ ಜೊತೆ ಇರಲಿಕ್ಕೆ, ಪುತ್ರನ ಜೊತೆ ಇರಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕರುಣಾಮಯಿ ಅರ್ಜಿಯನ್ನು ಹಾಕ್ಕೊಂಡಿದ್ರು ಇವರ ವಕೀಲರು ಕೆ ಕವಿತಾ, ಚಂದ್ರಶೇಖರ್ ರಾಯರ ಮಗಳು, ತೆಲಂಗಾಣದ MLC, ಅಬಕಾರಿ ಹಗರಣದ ಕಿಂಗ್ ಪಿನ್ಗಳಲ್ಲಿ ಒಬ್ಬರಾದಂಥವರು, ಸೌತ್ ಲಾಬಿಯ ದುಡ್ಡನ್ನು ಸಂಪೂರ್ಣ ವಿಲೇವಾರಿ ಮಾಡಿದವರು, ಅರವಿಂದ್ ಕೇಜ್ರಿವಾಲ್ ಜೊತೆ ದಂಧೆ ಮಾಡಿದವರು. ಇವರಿಗೆ ಜಾಮೀನು ಬೇಕಂತೆ, ಜಾಮೀನಿಗೆ ಕಾರಣ ಮಗನ ಪರೀಕ್ಷೆ ಇದೆ ಅಂತೆ. ಕೋರ್ಟ್ ಹೇಳುತ್ತೆ, ನಿಮ್ಮ ಇನ್ನೊಬ್ಬ ಮಗ ಸ್ಪೇನ್ನಲ್ಲಿ ಓದ್ತಾ ಇದ್ದಾನೆ, ಹಿರಿಯ ಮಗ. ಆ ಸ್ಪೇನ್ನಲ್ಲಿ ಓದ್ತಾ ಇರುವಂಥ ಮಗನಿಗೆ ಜೊತೆಗೆ ತಾಯಿ ಇಲ್ಲ, ಆತನ ಜೊತೆ ಮಾನಸಿಕವಾಗಿ ಜೊತೆಗಿರ್ಲಿಕ್ಕೆ ನೀವಿಲ್ಲ, ಆದರೂ ಕೂಡ ಆತ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಇದೇ ದೇಶದಲ್ಲಿ ಇದೇ ಕುಟುಂಬಸ್ಥರ ಜೊತೆ ಇರುವಂಥ ಎರಡನೇ ಮಗನ ಪರೀಕ್ಷೆಗೆ ನೀವಿರಬೇಕಾದಂಥ ಅಗತ್ಯತೆ ಇಲ್ಲ, ನಿಮ್ಮ ಮೇಲೆ ಘನಘೋರವಾದಂಥ ದೋಷಾರೋಪಗಳಿರುವುದರಿಂದ ನಿಮಗೆ ಜಾಮೀನನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಕೋರ್ಟು ಸ್ಪಷ್ಟವಾಗಿ ಇವರ ಮನವಿಯನ್ನು ನಿರಾಕರಿಸಿದೆ. ಅಲ್ಲಿಗೆ ಮತ್ತೆ 14 ದಿನಗಳ ಕಾಲ ಕೆ ಕವಿತಾ ಅವರು ಜೈಲಿನಲ್ಲಿ, ಜೈಲ್ ನಂಬರ್ 6 ನಲ್ಲಿ ಇರುವುದು ಅನಿವಾರ್ಯವಾಗಿದೆ. ಇನ್ನು ಅರವಿಂದ್ ಕೇಜ್ರಿವಾಲ್ ವಿಚಾರಕ್ಕೆ ಬರೋಣ. ಅರವಿಂದ್ ಕೇಜ್ರಿವಾಲ್ ಅವರು ರಂಜಾನ್ ಸಂದರ್ಭದಲ್ಲಿ ಹೊರಗಡೆ ಬರಬೇಕು, ದಾವತ್ಗೆ ಹೋಗಬೇಕು, ಸುರುಕುಂಬ ಕುಡಿಯಬೇಕು, ಬಿರಿಯಾನಿ ತಿನ್ನಬೇಕು ಅಂತ ಇನ್ನಿಲ್ಲದ ಹಾಗೆ ಹಪ್ಪಹಪ್ಪಿಸಿದ್ದರು. ಅವರ ವಕೀಲರಾದಂಥ ವಿವೇಕ್ ಜೈನ್, ಅಭಿಷೇಕ್ ಮನು ಸಿಂಘ್ವಿ ಅವರು ಸುಪ್ರೀಂ ಕೋರ್ಟ್ನ ಬಾಗಿಲು ತಟ್ಟಿದ್ದೇ ತಟ್ಟಿದ್ದು ತಟ್ಟಿದ್ದೇ ತಟ್ಟಿದ್ದು, ಆದರೆ ಅದರ ಬಾಗಿಲು ತೆರೆಯಲೇ ಇಲ್ಲ. ತುರ್ತಾಗಿ ಇದರ ವಿಚಾರಣೆಯಾಗಬೇಕು, ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಅಭಿಷೇಕ್ ಮನು ಸಿಂಘ್ವಿ ತಮಗಿರುವಂಥ ಎಲ್ಲ ಸಂಪರ್ಕಗಳನ್ನು ಬಳಸಿದರು. ನನಗೆ ತೀರಾ ಹತ್ತಿರದವರು honourable chief justice DY Chandrachud ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅದೇ DY Chandrachud ಏನು ಹೇಳಿದ್ರು ಗೊತ್ತಾ? ನೀವು ಮೇಲ್ ಹಾಕಿ, ಮೇಲ್ ಹಾಕಿದ ಮೇಲೆ ನಾವು ನೋಡ್ತೀವಿ, ಇಮೇಲ್ ಮಾಡಿ ಅಂತ ಹೇಳಿ. ಇದೇ DY Chandrachud ಅವ್ರನ್ನ ನಂಬಿಕೊಂಡು ಇವರು ಮಾರ್ಚ್ 21ನೇ ತಾರೀಕು ಅರವಿಂದ್ ಕೇಜ್ರಿವಾಲ್ ಅವರು ಬಂಧನ ಆದ ಸಂದರ್ಭದಲ್ಲಿ ರಾತ್ರೋರಾತ್ರಿ ಸುಪ್ರೀಂ ಕೋರ್ಟಿನ ಕದ ತಟ್ಟಿದ್ರು. DY Chandrachud ಯಾವುದೇ ರೀತಿ ಉತ್ತರವನ್ನೇ ಕೊಡಲ್ಲ. ಕೊನೆಗೆ ರಿಜಿಸ್ಟ್ರಾರ್ ಜನರಲ್ಗೆ ಇವರು ರಾತ್ರೋರಾತ್ರಿ ಪ್ರಯತ್ನ ಮಾಡಿದಾಗ ಅವ್ರು ಹೇಳ್ತಾರೆ, ಈಗ ರಾತ್ರೋರಾತ್ರಿ ಏನು ಮಾಡೋಕ್ಕಾಗಲ್ಲ, ನಾಳೆ 11 ಗಂಟೆಗೆ ಕೋರ್ಟ್ ಆವರಣಕ್ಕೆ ಬನ್ನಿ ನೋಡೋಣ ಅಂತ ಹೇಳಿದರು. ಅಷ್ಟೊತ್ತಿಗೆ ಕೆ ಕವಿತಾ ಅವರಿಗೆ ಇದೇ ಕಾರಣಕ್ಕೋಸ್ಕರ ಜಾಮೀನನ್ನು ನಿರಾಕರಿಸಿತ್ತು ಸುಪ್ರೀಂ ಕೋರ್ಟು. ನೀವು ಯಾವ ಕೋರ್ಟಿನಲ್ಲಿ ವಿಚಾರಣೆ ನಡೀತಾ ಇದೆಯೋ PMLA court, ಅಲ್ಲಿಯೇ ನೀವು ಜಾಮೀನಿಗೆ ಅರ್ಜಿಯನ್ನು ಹಾಕಬೇಕು, ಸುಪ್ರೀಂ ಕೋರ್ಟಿನ ಬಾಗಿಲು ತಟ್ಟಿದ್ದು ವ್ಯರ್ಥ ಅಂತ ತೀರ್ಪು ಬಂದಿರುತ್ತೆ. ಅದೇ ರೀತಿ ನಮಗೂ ಆಗತ್ತೆ, ಆದ್ದರಿಂದ ಒಂದು ಅವಕಾಶದಿಂದ ವಂಚಿತರಾಗ್ತೀವಿ, ಆ ರೀತಿ ಮಾಡೋದು ಬೇಡ ಅಂತ ಮಾರನೇ ದಿವಸ ಸುಪ್ರೀಂ ಕೋರ್ಟ್ಗೆ ಹಾಕಿದ್ದಂಥ ಅರ್ಜಿಯನ್ನು ಇದೇ ವಿವೇಕ್ ಜೈನ್, ಇದೇ ಅಭಿಷೇಕ್ ಮನು ಸಿಂಘ್ವಿ ವಾಪಸ್ ಪಡಿತಾರೆ. ಹಾಗಾದರೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುವಂಥ ವಿದ್ಯಮಾನ ಏನು? ಸುಪ್ರೀಂ ಕೋರ್ಟ್ಗೆ ಇವರು ಮೊರೆ ಹೋಗ್ತಾ ಇರುವುದು ಮೊನ್ನೆ ಯುಗಾದಿಯ ದಿವಸ ಹೈಕೋರ್ಟಿನ ತೀರ್ಪೇನು ಬಂತಲ್ಲ, ಆ ಹೈಕೋರ್ಟಿನ ತೀರ್ಪನ್ನು ಪ್ರಶ್ನಿಸಿ, ಅಂದರೆ ಅರವಿಂದ್ ಕೇಜ್ರಿವಾಲ್ ಬಂಧನವನ್ನೇ ಪ್ರಶ್ನಿಸಿ ಹಾಕಿದಂಥ ಮೊಕದ್ದಮೆ ಇದು. ಜಾಮೀನು ಕೇಳಿ ಅಲ್ಲ, ಮಧ್ಯಂತರ ಜಾಮೀನು ಕೇಳಿ ಹಾಕಿದಂಥ ಅರ್ಜಿ ಅಲ್ಲ. ಒಬ್ಬ ಮುಖ್ಯಮಂತ್ರಿಯನ್ನ ಬಂಧಿಸಿದ್ದೇ ತಪ್ಪು ಅನ್ನುವಂಥ ಮೆರಿಟನ್ನು ಇಟ್ಕೊಂಡು, ಆ ಅಂಶಗಳನ್ನು ಇಟ್ಕೊಂಡು ಕೋರ್ಟಿನಲ್ಲಿ ಕೇಸ್ ಹಾಕಿದ್ದೇವರು ಹೈಕೋರ್ಟ್ನಲ್ಲಿ. ಹೈಕೋರ್ಟ್ ಒಂದೊಂದಾಗಿ ಒಂದೊಂದಾಗಿ ಇವ್ರು ಹೇಳಿದಂಥ ಯಾವ್ಯಾವ ವಾದ ಇದೆಯಲ್ಲ ಅದಕ್ಕೆ ಸರಿಯಾದಂಥ ಉತ್ತರವನ್ನು ನೀಡಿ, ಏಕೆ ನಿಮ್ಮ ವಾದ ತಪ್ಪು ಅಂತ ಸ್ಪಷ್ಟೀಕರಿಸಿ, ತದನಂತರ ನಿಮಗೆ ಯಾವುದೇ ರೀತಿ ಅವರನ್ನು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, CBI enforcement directorate ಅವ್ರು ಹಾಕಿರುವಂಥ ಕೇಸು ಸರಿಯಾಗಿದೆ, ಸಂವಿಧಾನಾತ್ಮಕವಾಗಿದೆ, ಅದು ಸಿಂಧುತ್ವವನ್ನು ಹೊಂದಿದೆ, ಕಾನೂನು ಬಾಹಿರ ಅಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ನೀಡಿ ತೀರ್ಪನ್ನು ನೀಡುತ್ತೆ. ಅದನ್ನು ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟ್ ಹೋಗ್ತಾ ಇದ್ದಾರೆ. ಹಾಗಾದರೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾಗತ್ತೆ? ಭಾಳ ಇಂಟ್ರೆಸ್ಟಿಂಗ್ ಇರೋದು ಅದೇ. ಮೊದಲನೇದಾಗಿ ಅಭಿಷೇಕ್ ಮನು ಸಿಂಘ್ವಿ ಅಂತ ವರಿಷ್ಠ ವಕೀಲರು ಕೋರ್ಟಿನ ಮುಂದೆ, ಪೀಠದ ಮುಂದೆ ಯಾವುದಾದ್ರೂ ವಿಷಯವನ್ನು ಇಡುವ ಸಂದರ್ಭದಲ್ಲಿ ಇದರ ಮೆರಿಟ್ ಏನು ಅಂತ ನೋಡೇ ನೋಡ್ತಾರೆ. ನಾನೊಬ್ಬ ಜಿಜ್ಞಾಸು ಅಷ್ಟೇ, ನಾನೊಬ್ಬ ವಕೀಲನಲ್ಲ. ಆದರೆ ಮೇಲ್ನೋಟಕ್ಕೆ ಇದು ಸರಿಯೋ ತಪ್ಪು ಅಂತ ಹೇಳುವಂಥ ಕಾಮನ್ ಸೆನ್ಸ್ ನನಗೆ ತುಂಬ ಚೆನ್ನಾಗಿದೆ. ಈಗ ವಾದವನ್ನು ಮಂಡಿಸ್ತಾರೆ ಅಭಿಷೇಕ್ ಮನು ಸಿಂಘ್ವಿ, ಅವರು ಮುಖ್ಯಮಂತ್ರಿಯಾಗಿರುವುದ್ರೆ ಚುನಾವಣೆಯ ಸಂದರ್ಭದಲ್ಲಿ ಇವರನ್ನು ಬಂಧಿಸುವುದು ತಪ್ಪು ಅಂತ. ನಾನು ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಭಾರತದ ಕಾನೂನು ವ್ಯವಸ್ಥೆಯಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿಯದಾದಂಥ ಅವಕಾಶಗಳಿದಾವ. ಮುಖ್ಯಮಂತ್ರಿ ಆದರೆ ಬಂಧಿಸಬಾರ್ದು, ಅಥವಾ ಆತ MLA ಎಲೆಕ್ಷನಿಗೆ ನಿಂತಿರ್ ಬಂಧಿಸಬಾರ್ದು, ಯಾವುದೋ ಪಕ್ಷದ ವರಿಷ್ಠನಾಗಿದ್ದರೆ, ರಾಷ್ಟ್ರಾಧ್ಯಕ್ಷನಾಗಿದ್ದರೆ, ಕನ್ವೀನರ್ ಆದರೆ ಆತನನ್ನು ಬಂಧಿಸಬಾರ್ದು. ಹೀಗೆ ಏನಾದರೂ ನಮ್ಮ ಸಂವಿಧಾನದಲ್ಲಿ ಕಾನೂನು ಬರೆದ ಪಂಡಿತರು ಏನಾದರೂ ಪ್ರಾವಿಷನ್ ಮಾಡಿದ್ದಾರಾ ಅಂತ ಯಾವ ಪ್ರಾವಿಷನ್ಗಳಿಲ್ಲ. ಎರಡನೇದಾಗಿ, ಕೇವಲ ಹೇಳಿಕೆಯನ್ನು ಪಡೆಯುವ ಮೂಲಕ, ಅಂದರೆ ಯಾವ ಸೆಕ್ಷನ್ 164 ಪ್ರಕಾರ ಮ್ಯಾಜಿಸ್ಟ್ರೇಟು ಸ್ಟೇಟ್ಮೆಂಟ್ ತೊಗೊಂಡಿದಾರಲ್ಲ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ಹೇಳಿಕೆ ಕೊಟ್ಟಿರೋದು? ಸರ್ಕಾರಿ ಅಪ್ರೂವರ್ಗಳು ಹೇಳಿಕೊಟ್ಟಿದ್ದಾರೆ. ಸರ್ಕಾರಿ ಅಪ್ರೂವರ್ ಆಗೋದು ಹೇಗೆ? ಒಬ್ಬ ಆರೋಪಿ ಇರ್ತಾನೆ, ಆತನ ವಿಚಾರಣೆ ಕರೆಯಲಾಗತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಆತ ನಡೆದಂಥ ಮೋಡಸ್ ಆಪರಂಡಿಯನ್ನು ಬಾಯಿ ಬಿಡ್ತಾನೆ. ಬಾಯಿ ಬಿಟ್ಟಂಥ ಸಂದರ್ಭದಲ್ಲಿ ಆತನಿಗೆ ಶಿಕ್ಷೆ ಆಗುವುದು ಖಚಿತ ಆಗತ್ತೆ. ಅವಾಗ ಆತ ಹೇಳ್ತಾನೆ, ನನಗೆ ದಯವಿಟ್ಟು ಸರ್ಕಾರಿ ಅಪ್ರೂವರ್ ಆಗ್ಲಿಕ್ಕೆ ಅವಕಾಶ ಕೊಡಿ, ಇಡೀ ಹಗರಣದಲ್ಲಿ ಏನು ನಡೆದಿದೆ ಅನ್ನುವುದನ್ನು ನಾನು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ರೆಡಿ ಇದ್ದೇನೆ, ತಪ್ಪನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇದ್ದೇನೆ ಅಂತ ಆತ ಅಲ್ಲಿದ್ದಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳಿಗೆ ದುಂಬಾಲು ಬೀಳ್ತಾನೆ. ಅವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನು ಮಾಡ್ತಾರೆ, ತಾವೇ ತೀರ್ಮಾನ ಮಾಡುವುದಿಲ್ಲ, ಅವರು ನೇರವಾಗಿ ಮ್ಯಾಜಿಸ್ಟ್ರೇಟ್ ಬಳಿ ಹೋಗ್ತಾರೆ. ಮ್ಯಾಜಿಸ್ಟ್ರೇಟ್ ಬಳಿ ಹೋಗಿ ಇಂಥ ಒಬ್ಬ ಆರೋಪಿ ಸರ್ಕಾರಿ ಅಪ್ರೂವರ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ಆತನನ್ನು ಸರ್ಕಾರಿ ಅಪ್ರೂವರ್ ಮಾಡಬಹುದೇ ಅಂತ ಕೋರ್ಟಿಗೆ ಕೇಳ್ಕೊಳ್ಳಾಗತ್ತೆ. ಕೋರ್ಟಿನಲ್ಲಿರುವಂಥ ಜಸ್ಟಿಸ್ ಏನಿದ್ದಾರೆ ಅವರು ಅದಕ್ಕೆ ಒಪ್ಪಿಗೆಯನ್ನು ನೀಡಬೇಕು.
ಹಾಗೆ ಒಪ್ಪಿಗೆ ನೀಡಿದರೆ ಮಾತ್ರ ಆತ ಸರ್ಕಾರಿ ಅಪ್ರೂವರ್ ಆಗ್ತಾನೆ ವಿನಃ ಇಲ್ಲದೆ ಹೋದರೆ ಅಪ್ರೂವರ್ ಆಗೋದಿಲ್ಲ. ಇದಕ್ಕೆ ಶತಮಾನದ ಇತಿಹಾಸ ಇದೆ. ಸರ್ಕಾರಿ ಅಪ್ರೂವರು ಸ್ಟೇಟ್ಮೆಂಟ್ ಕೊಡೋದು ಕುರಿತು ಶತಮಾನದ ಇತಿಹಾಸ ಭಾರತ ದೇಶದಲ್ಲಿದೆ. ನಿನ್ನೆ ಮೊನ್ನೆ ನರೇಂದ್ರ ಮೋದಿ ಮಾಡಿದ್ದಲ್ಲ ಇದು. ಅದಾದಮೇಲೆ ಸರ್ಕಾರಿ ಅಪ್ರೂವರ್ ಏನು ಮಾಡ್ತಾನೆ, ಆತ ಬಂದು ಮ್ಯಾಜಿಸ್ಟ್ರೇಟ್ ಎದುರಿಗೆ ಸೆಕ್ಷನ್ 164 ಪ್ರಕಾರ ತನ್ನ ಹೇಳಿಕೆಯನ್ನು ದಾಖಲು ಮಾಡ್ತಾನೆ. ಹಾಗೆ ದಾಖಲು ಮಾಡುವಾಗ ಅದನ್ನು ವಿಡಿಯೋಗ್ರಫಿ ಮಾಡಿಕೊಳ್ಳಲಾಗತ್ತೆ, ಹೇಳಿಕೆಯನ್ನು ಬರೆಸಿಕೊಳ್ಳಲಾಗತ್ತೆ, ಆತನ ಸಹಿ, ಸಮಯ, ದಿನಾಂಕ ಎಲ್ಲವನ್ನೂ ಹಾಕಲಾಗತ್ತೆ, ಮಹಜರ್ ಮಾಡಲಾಗತ್ತೆ, ಎದುರುಗಡೆ ಸರಿಯಾದಂಥ ದಾಖಲಾತಿಗಳನ್ನ ಮಾಡಿ ಅದನ್ನು ಕಾಯ್ದಿರಿಸಲಾಗತ್ತೆ ತೀರ್ಪಿಗೆ ಅನುಕೂಲಕರವಾಗಿ. ಈಗ ಅಭಿಷೇಕ್ ಮನು ಸಿಂಘ್ವಿ ವಾದ ಏನೆಂದರೆ, ಯಾವುದೋ ಹೇಳಿಕೆಯನ್ನು ಆಧರಿಸಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಆಗಿದೆ, ಆದ್ದರಿಂದ ಅವರನ್ನು ಬಂಧಿಸಕೂಡದು. ಆ ಪಾಯಿಂಟ್ ಕೂಡ ಬಿದ್ದು ಹೋಗುತ್ತೆ. ಮೂರನೇದಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈ ಸಂದರ್ಭದಲ್ಲಿ ಬಂಧಿಸಿದ್ದು ತಪ್ಪು ಅಂತ ಚುನಾವಣೆ ಆಗಲೇ ಹೇಳಿದೆ ನಿಮಗೆ. ಅಕ್ಟೋಬರ್ 2ರಿಂದ ನಿರಂತರವಾಗಿ ಅವರಿಗೆ ನೋಟಿಸನ್ನು ಕೊಡಲಾಗ್ತಾ ಇತ್ತು. ಇಲ್ಲಿಗೆ 5.5 ತಿಂಗಳಾಗಿದೆ. ಮೊದಲನೇ ನೋಟಿಸ್ಗೆ ಅವರು ಹಾಜರಾಗಿ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಹೊರಗಿರ್ತಿದ್ರು ಒಳಗಿರ್ತಿದ್ರು ನಮಗಂತೂ ಗೊತ್ತಿಲ್ಲ. ಅಂಥದ್ದೊಂದು ಅವಕಾಶ ಅವ್ರಿಗಿತ್ತು. ಅವರು ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಕೇವಲ ಕಾನೂನನ್ನು ಗಾಳಿಗೆ ತೂರಿಲ್ಲ, ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಏನಂದರೆ ಇದು ಸಂವಿಧಾನ ವಿರೋಧವಾಗಿದೆ, ಕಾನೂನಿಗೆ ವಿರೋಧವಾಗಿ ನನ್ನನ್ನು ವಿಚಾರಣೆ ಕರೆಯಲಾಗ್ತಾ ಇದೆ, ಆದ್ದರಿಂದ ನಾನು ಹಾಜರಾಗೋದಿಲ್ಲ ಅಂತ ಪ್ರತಿ ಬಾರಿಯೂ ಹೇಳಿದ್ದಾರೆ. ನನಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಲಿಲ್ಲ, ನನಗೆ ಕರೀತಾ ಇರೋದೇ ತಪ್ಪು ಅಂತ ಅವ್ರು ಹೇಳಿದ್ದು, ವಾದವನ್ನು ಮಂಡನೆ ಮಾಡಿದ್ದು. ಪ್ರತಿ ಬಾರಿ ಬ್ರೀಚ್ ಮಾಡಿದ್ದಾರೆ. ಅಂದರೆ ಪ್ರತಿ ಬಾರಿಯೂ ಇವರು ಹಾಜರಾಗುವುದನ್ನು ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿ ತಪ್ಪಿಸಿಕೊಂಡಿದ್ದಾರೆ. ಆ ಪಾಯಿಂಟನ್ನು ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಾಗ ಯಾವ ಕೋರ್ಟ್ ಕೂಡ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಕೋರ್ಟ್ ಏನನ್ನು ನಿರೀಕ್ಷೆ ಮಾಡುತ್ತೆ ಅಂತಂದರೆ, ಯಾವ ತನಿಖಾ ಸಂಸ್ಥೆಗಳು ವಿಚಾರಣೆ ಮಾಡ್ತಾ ಇರ್ತವೋ ಆ ಸಂದರ್ಭದಲ್ಲಿ ಅತ್ಯಂತ ದಕ್ಷವಾಗಿ, ಪ್ರಾಮಾಣಿಕವಾಗಿ ಹೇಳಿದ ಹಾಗೆ ಕೇಳಿಕೊಂಡು ನಿಷ್ಠೆಯಿಂದ ಹಾಜರಾಗ್ತಾರೋ, ಶ್ರದ್ಧೆಯಿಂದ ಹಾಜರಾಗ್ತಾರೋ ಅಂಥವರಿಗೆ ವಿನಾಯಿತಿಯನ್ನು ಕೊಡಲಿಕ್ಕೆ ಸುಪ್ರೀಂ ಕೋರ್ಟ್ ಮನಸ್ಸು ಮಾಡುತ್ತೆ. ಆದರೆ ಯಾರು ಹ್ಯಾಬಿಚುವಲ್ ಅಫೆಂಡರ್ ಆಗಿರ್ತಾರೋ, ಯಾರು ತಪ್ಪಿಸ್ಕೊಂಡು ಓಡಾಡ್ತಾರೋ, ಯಾರು ಕಾನೂನನ್ನು ಗಾಳಿಗೆ ತೂರ್ತಾರೋ ಅವರಿಗೆ ಶಾಸ್ತಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನ ಪೀಠ ಯಾವತ್ತೂ ತೀರ್ಮಾನ ಮಾಡ್ತಾ ಇರುತ್ತೆ. ಇದೇ ಕಾರಣಗಳಿಟ್ಕೊಂಡು ಏನಾದರೂ ಅಭಿಷೇಕ್ ಮನು ಸಿಂಘ್ವಿ ಹೋದರೆ ಹೈಕೋರ್ಟ್ನಲ್ಲಿ ಆದಂಥದ್ದೇ ಪರಿಣಾಮ, ತೀರ್ಪು ಸುಪ್ರೀಂ ಕೋರ್ಟ್ನಲ್ಲೂ ಬರಲಿದೆ. 15ನೇ ತಾರೀಕು ವಿಚಾರಣೆ ಪ್ರಾರಂಭ ಆಗತ್ತೆ. ಏನಾಗತ್ತೆ ಅದ್ರ ಕುರಿತು ಅಪ್ಡೇಟ್ಗಳನ್ನು ಕೊಡ್ತೀನಿ. ಈಗ ಆಮ್ ಆದ್ಮಿ ಪಕ್ಷದಲ್ಲಿ ಭಾಳ ದೊಡ್ಡ ಮಟ್ಟದ ಶಿಥಿಲಗೊಳ್ಳುವಂಥ ಎಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಅದ್ರ ಕುರಿತು ಮುಂದಿನ ಸಂಚಿಕೆಯಲ್ಲಿ ರಾಜಕೀಯ ವಿಷಯಗಳನ್ನು ಮಾತ್ರ ಪ್ರಸ್ತಾಪ ಮಾಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.